ಬೇಡಿದ್ದವರಿಗೆ ಬೇಡಿದ್ದನ್ನ, ಕೇಳಿದ್ದವರಿಗೆ ಕೇಳಿದ್ದನ್ನ ಕೊಟ್ಟು ಕರುಣಿಸಿರುವಂತ ಶಕ್ತಿ. ಹನ್ನೆರಡನೇ ಶತಮಾನದೊಳಗ ಬಹುತೇಕ ಶರಣರೆಲ್ಲರೂ ಕೂಡ ಕಳೆದಿರುವಂತ ಅದ್ಭುತವಾಗಿರುವಂತ ತೀರ್ಥಕ್ಷೇತ್ರ ಅಂತಂದ್ರೆ ಅದು ಶ್ರೀಶೈಲ. ಅಂತಹ ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಅತ್ಯಂತ ಭಕ್ತಿಯಿಂದ ಮನದೊಳಗ ಧ್ಯಾನಿಸಿ ಆರಾಧ್ಯ ಗುರುದೇವರಾಗಿರುವಂತಹ ದಯಾಗನ ಗುರು ಮಂಗಲ ಮಹಂತ ಶಿವಯೋಗಿಯನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸುವಂತ ಆಗಮಿಸಬೇಕಾಗಿರುವಂತ ಅನಿವಾರ್ಯದ ಕಾರಣಗಳಿಂದ ಬರಕ್ಕಾಗದೇ ಇರುವಂತ ಪರಮ ಪೂಜ್ಯ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯಪ್ಪಗಳವರಲ್ಲೂ ಕೂಡ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ, ಈ ಸುಂದರವಾಗಿರುವಂತ ಸಮಾರಂಭದೊಳಗೆ ನಗರ ಪ್ರದೇಶದೊಳಗಿದ್ದೂ ಕೂಡ ಎಲ್ಲರೂ ಕೂಡ ಬಿಡುವು ಮಾಡಿಕೊಂಡು ಮಲ್ಲಯ್ಯನ ದರ್ಶನವನ್ನ ಪಡಿಕೊ ಪಡ್ಕೊಳ್ಬೇಕು, ಸಂಗೀತವನ್ನ ಕೇಳಬೇಕಂತ ಅಲಸಕ್ ಬಂದಿರುವಂತ ಈ ಬಡಾವಣೆಯ ಎಲ್ಲ ಹಿರಿಯ ಜೀವಿಗಳಲ್ಲಿ, ಈ ಬಡಾವಣೆಯ ವಾಸಿಸುವಂತ ಈ ಅಂಗಳದೊಳಗೆ ಕುಳಿತಿರುವಂತ ವಾತ್ಸಲ್ಯ ಮೂರ್ತಿಗಳಾಗಿರುವಂತ ತಾಯಿ ಬಳಗವೇ ತಂದೆ ಬಳಗವೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಇಲ್ಲಿಯ ಪರ್ಯಂತರವಾಗಿ ಸಂಗೀತವನ್ನು ನಡೆಸಿಕೊಂಡು ಬಂದಿರುವಂತ ಎಲ್ಲ ಸಂಗೀತ ಕಲಾ ಬಳಗದವರಲ್ಲೂ ಕೂಡ ಶರಣಾರ್ಥಿಗಳನ್ನ ಹೇಳ್ತಾ, ವಿಶೇಷವಾಗಿ ಒಂದ್ ಸ್ವಲ್ಪ ಇವತ್ತು ಕೂಡ ಬರೋಕ್ ಲೇಟ್ ಆಯ್ತು. ಕಾರಣ ಇಷ್ಟೇ, ನಾನು ಕಲ್ತಿರುವಂತ ಶಾಲೆ ಸ್ಪೋರ್ಟ್ಸ್ ಸ್ಕೂಲ್ ಚಂದ್ರಗಿ ಬೆಳಗಾವಿ ಜಿಲ್ಲೆ ಒಳಗೆ ನಿನ್ನೆ ಕಾರ್ಯಕ್ರಮ ಇತ್ತು. ಬಹುಶಃ ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ರಾತ್ರಿ ಒಂದು ಗಂಟೆಗೆ ಬಿಟ್ಟು ಬೆಳಗಿನ ಜಾವ ಬಂದಿರುವಂತ ಅನಿವಾರ್ಯತೆ ಇರೋದ್ರಿಂದ ಒಂದ್ ಸ್ವಲ್ಪ ಬರಕ್ ಲೇಟ್ ಆಯ್ತು. ಯಾರು ಕೂಡ ಅನ್ಯತಾ ಭಾವಿಸಬಾರದಂತ ಹೇಳಿ, ವಿಶೇಷವಾಗಿ ಶ್ರಾವಣ ಮಾಸದೊಳಗೆ ನಾವೆಲ್ಲರೂ ಕೂಡ ಸಮಯವನ್ನ ಕಳೀತಾ ಇದ್ದೀವಿ. ಬಹುಶಃ ನಾವೆಲ್ಲವನ್ನ ಅದ್ಭುತವಾಗಿ ಬದುಕುವಂತ ಬದುಕನ್ನ ನೋಡಿಕೊಂಡು ಬಂದಿದ್ದೆ ಆದ್ರೆ ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಬದುಕ್ತಾರೆ, ಬಹಳ ಖುಷಿಯಿಂದ ಬದುಕ್ತಾರೆ, ಬಹಳ ಆನಂದದಿಂದ ಬದುಕ್ತಾರೆ. ಹೆಂಡತಿ ಜೊತೆ, ಗಂಡನ ಜೊತೆ, ಮಕ್ಕಳ ಜೊತೆ, ಮೊಮ್ಮಕ್ಕಳ ಜೊತೆ ಎಲ್ಲ ಬದುಕನ್ನ ಬಹಳ ಚೆನ್ನಾಗಿ ಬದುಕ್ತಾರೆ. ಆದ್ರೆ ಎಲ್ಲರೂ ಕೂಡ ಎಡುವಂತದ್ದು ಎಲ್ಲಿ ಅಂತಂದ್ರೆ ಬಹುಶಃ ಕೊನೆಯ ಗಳಿಗೆ ಒಳಗ ಪಶ್ಚಾತ್ತಾಪ ಪಡುವಂತದ್ದು ಇದೆಯಲ್ಲ, ಬಹುಶಃ ಅದು ಬಹಳ ಎಲ್ಲರ ಬದುಕಿನೊಳಗ ನೋಡುವಂತದ್ದು. ಅದು ಎಂತ ಪಶ್ಚಾತ್ತಾಪ ಅಂತಂದ್ರೆ, ಏನಯ್ಯ ಇಷ್ಟು ದಿವಸ ಬದುಕಿನಿ ಅಂತಂದ್ರ ಒಳಗ್ ಬರೇ ಮಕ್ಕಳು ಮೊಮ್ಮಕ್ಕಳಿಗೆ ಮಾಡ್ಕೊಂತ ನೋಡ್ಕೊಂತ ಬಂದೀನಿ, ಒಂದ್ ಜರನು ಸಮಾಜಕ್ಕೆ ಮಾಡ್ಲಿಲ್ಲ, ಒಂದ್ ಜರನು ಕೂಡ ಭಗವಂತನಿಗಾಗಿ ಮಾಡ್ಲಿಲ್ಲ, ಒಂದ್ ಸ್ವಲ್ಪನೂ ಕೂಡ ದೇವರಿಗೆ ಸ್ಮರಣೆ ಮಾಡ್ಲಿಲ್ಲ ಅಂತ ತಿಳ್ಕೊಂಡು ಕೊನೆಯ ಗಳಿಗೆ ಒಳಗ ಯಾವತ್ತೂ ಕೂಡ ಕೈಗಳು ಕೆಲಸ ಮಾಡದೇ ಇರುವಂತ ಸಂದರ್ಭದೊಳಗ, ಕಾಲುಗಳು ನಡಿಯಕ್ಕಾಗದೇ ಇರುವಂತ ಸಂದರ್ಭದೊಳಗ, ಕಣ್ಣುಗಳು ಅತಿ ಶಕ್ತಿಯುತವಾಗಿ ಕಾಂತಿಯನ್ನ ಕೊಡದೇ ಇರುವಂತ ಗಳಿಗೆ ಒಳಗ, ಕಿವಿಗಳು ಅತ್ಯಂತ ಮಧುರವಾಗಿ ಕೇಳಕ್ಕಿಂತ ಪೂರ್ವದೊಳಗ ನಾವೆಲ್ಲರೂ ಕೂಡ ಏನು ಪಶ್ಚಾತ್ತಾಪ ಪಡ್ತಾ ಇದೀವಿ ಅಂತಂದ್ರೆ, ಮೋಕ್ಷಕ್ಕ ದಾರಿ ಆದ್ರೂ ಕೂಡ ಯಾವ್ದು ಜೀವನದೊಳಗೆ. ಮೋಕ್ಷ ಅಂದ್ರೆ ಏನು? ಹನ್ನೆರಡನೇ ಶತಮಾನದೊಳಗ ಬಸವಾದಿ ಶಿವಶರಣರೆಲ್ಲರೂ ಕೂಡ ಅಷ್ಟೆಲ್ಲ ಪರಿಪರಿಯಾಗಿ ಬಡ್ಕೊಂಡಿರುವಂತದ್ದು ಕಾರಣ ಏನು ಅಂದ್ರೆ ಮೋಕ್ಷ.
ಮನುಷ್ಯನಿಗೆ ಎಲ್ಲದಕ್ಕಿಂತ ಪ್ರಾಮುಖ್ಯವಾಗಿರುವಂತದ್ದು ಮನೆಯಲ್ಲ, ಕಾರಲ್ಲ, ಆಸ್ತಿ ಅಂತಸ್ತಲ್ಲ ಹೊರತಾಗಿ ಮೋಕ್ಷ ಅನ್ನುವಂಥದ್ದು ಬದು ಬದುಕಿಗೆ ಬಹಳ ಅವಶ್ಯಕತೆಯಾಗಿರುವಂಥದ್ದು. ಅದಕ್ಕೆ ಅಕ್ಕ ಮಹಾದೇವಿ ಬಹಳ ಅದ್ಭುತವಾಗಿರುವಂತ ಒಂದು ಮಾತು ಬರೀತಾಳೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಅಮ ಲಕ್ಷ್ಯ ಇರ್ಲಿ. ನಿಮ್ಮೆಲ್ಲರಿಗೆ ಅನಿಸ್ತಾ ಇದೆ, ಮೋಕ್ಷ ಅಂತ ಇದ್ದೀರಿ ಸ್ವಾಮಿಗಳೇ, ಮೋಕ್ಷ ಅಂದ್ರೆ ಏನು? ಮೋಕ್ಷ ಅಂತಂದ್ರೆ ಏನೂ ಅಲ್ಲ, ಸುಮ್ನೆ ನಿಮಗ ನಿಮ್ಮ ಜೀವನದ ಉದಾಹರಣೆ ಹೇಳ್ಬೇಕು ಅಂದ್ರೆ ದಿನನಿತ್ಯವೂ ಕೂಡ ಮನಿಯೊಳಗ ಪ್ರಸಾದ ಮಾಡ್ತೀರಿ, ಅಡಿಗೆ ಮಾಡ್ತೀರಿ. ಯಾರ ಸಲುವಾಗಿ ಮಾಡ್ತೀರ ಅಂದ್ರೆ ಮನಿಯೊಳಗಿರುವಂತ ಎಲ್ಲ ಗಂಡ ಆಗ್ಲಿ, ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ, ತಾವಾಗ್ಲಿ, ಯಾರೇ ಬೀಗರು ನೆಂಟರು ಬರ್ತಾರ ಅಂತಂದ್ರೆ ಅವರೆಲ್ಲರಿಗೂ ಕೂಡ ಸಂತೃಪ್ತಿ ಮಾಡೋ ಸಲುವಾಗಿ ಬಹಳ ಅದ್ಭುತವಾಗಿರುವಂತ ಅಡಿಗೆಯನ್ನ ಮಾಡ್ತೀರಿ. ಅಡಿಗೆಯನ್ನ ಮಾಡಿರುವಂತ ಗಳಿಗೆ ಒಳಗ ಆ ಅಡಿಗೆ ಎಲ್ಲಿ ತನ ಪವಿತ್ರ ಆಗೋದಿಲ್ಲ ಅಂತಂದ್ರೆ ಬಂದಿರುವಂತ ಅತಿಥಿಗಳು ಮನೆ ಒಳಗಿರುವಂತ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಅದನ್ನ ಸ್ವೀಕಾರ ಮಾಡಿ ಸ್ವೀಕಾರ ಮಾಡಿದ ನಂತರನೂ ಕೂಡ ಅದು ನಿಮಗ್ ತೃಪ್ತಿ ಆಗೋದಿಲ್ಲ. ಮತ್ತೆ ನಿಮಗೆ ಯಾವಾಗ ತೃಪ್ತಿ ಆಗ್ತದ ಅಂತಂದ್ರೆ ಉಂಡಿರುವಂತವ್ರೆಲ್ಲರೂ ಕೂಡ ಪ್ರಸಾದ ತಗೊಂಡವ್ರೆಲ್ಲರೂ ಕೂಡ ನಿಮ್ಮ ಹತ್ರ ಬಂದು, ಅಮ್ಮ ಇವತ್ತೇನೋ ಗೊತ್ತಿಲ್ಲ ಬಹಳ ಚಲೋ ಅಡಿಗೆ ಆಗಿತ್ತು, ಇವತ್ತು ಬಹಳ ಹೊಟ್ಟಿ ತುಂಬಾ ಉಂಡಿವಿ ಅಂತಂದಾಗ ಇಷ್ಟು ಆನಂದ ಆಗ್ತದ ನಿಮಗ. ನೀವು ಒಂದ್ ವೇಳೆ ಹಂಗ ಬಂದು ಹೇಳಿದ್ರ ಅಂತಂದ್ರ ಮಾಡಿರುವಂತ ಅಡಿಗೆ ನೀವು ಊಟನೇ ಮಾಡೋದಿಲ್ಲ. ಯಾಕಂದ್ರ ಅವ್ರು ಹೇಳಿದ್ರೊಳಗ ಹೊಟ್ಟಿ ತುಂಬ ಬಿಡ್ತದೆ. ಇದೇ ಮೋಕ್ಷ. ಮೋಕ್ಷ ಅಂದ್ರೆ ಮತ್ತೇನಿಲ್ಲ, ಇದೇ ಮೋಕ್ಷ. ಅಂದ್ರೆ ಬದುಕಿನೊಳಗ ನೂರು ವರ್ಷದ ಆಯಸ್ಸಿನೊಳಗ ಬಹಳ ಲಕ್ಷ್ಯ ಇಡ್ರಿ, ಬದುಕಿನ ನೂರು ವರ್ಷದ ಆಯಸ್ಸಿನೊಳಗ ಕೊನೆಯ ಹಂತದೊಳಗ ನನ್ನ ಬದುಕು ಸಾರ್ಥಕತೆ ಆಯ್ತು ಅನ್ನುವಂತ ಸ್ಥಿತಿ ಅದ ಅಲ್ಲ, ಅದೇ ಮೋಕ್ಷ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ, ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೇರಿದ ಬಳಿಕ ಎನಗೆ ಭವವುಂಟೆ ಚನ್ನ ಮಲ್ಲಿಕಾರ್ಜುನ ಅಂತ ಪ್ರಶ್ನೆ ಮಾಡ್ತಾಳೆ. ಯಾರು? ಅಕ್ಕ. ಯಾರಿಗೆ ಪ್ರಶ್ನೆ ಮಾಡ್ತಾಳಂದ್ರ ಮಲ್ಲಿಕಾರ್ಜುನ ಹತ್ರ ಪ್ರಶ್ನೆ ಮಾಡ್ತಾಳೆ. ಏನಂತ ಪ್ರಶ್ನೆ ಮಾಡ್ತಾಳಂದ್ರೆ, ಇಡೀ ಜಗತ್ತಿಗೆ ಅತ್ಯಂತ ಅದ್ಭುತವಾಗಿರುವಂತ ಭಗವಂತನ ಕೊಡುಗೆ ಏನು ಅಂತಂದ್ರೆ, ಸಾಯಂಕಾಲ ಆಯ್ತು ಅಂದ್ರ ಸೂರ್ಯ ಮುಳುಗುತ್ತಾನ, ಬೆಳಿಗ್ಗೆ ಆಯ್ತು ಅಂದ್ರೆ ಸೂರ್ಯ ಉದಯ ಆಗುತ್ತಾನ. ಎಷ್ಟು ವಿಚಿತ್ರ ನೋಡ್ರಿ. ಮನುಷ್ಯ ತನ್ನ ಕಾರ್ಯವನ್ನ ಮರ್ತಾನ, ಮನುಷ್ಯ ತನ್ನ ಮನೆಯ ಜವಾಬ್ದಾರಿಯನ್ನ ಮರ್ತಾನ, ಮನುಷ್ಯ ತನ್ನ ಸಮಾಜದ ಜವಾಬ್ದಾರಿಯನ್ನ ಮರ್ತಾನ, ಮನುಷ್ಯ ತನ್ನ ಧರ್ಮದ ಜವಾಬ್ದಾರಿಯನ್ನ ಮರ್ತಾನ, ಮನುಷ್ಯ ತನ್ನ ದೇಶದ ಹಿರಿಮೆ ಗರಿಮೆಯನ್ನ ಬೆಳೆಸೋದನ್ನ ಮರ್ತಾನ. ಆದ್ರೆ ಯಾವತ್ತೂ ಕೂಡ ಈ ಭೂಮಿಗಾಗ್ಲಿ, ಈ ತಾಯ್ನಾಡಿಗಾಗ್ಲಿ, ಈ ನಾಡಿಗಾಗ್ಲಿ ಯಾವತ್ತೂ ಕೂಡ ಪ್ರಕೃತಿ ಒಂದು ದಿನ ಅಲ್ಲ, ಒಂದು ಕ್ಷಣನೂ ಕೂಡ ಮೋಸ ಮಾಡಿ ಬದುಕ್ತಾ ಇದ್ದಲ್ಲ, ಬದುಕ್ತಾ ಇಲ್ಲ. ಕೇವಲ ಮನುಷ್ಯ ಮೋಸ ಮಾಡ್ತಿರೋದು, ಕೇವಲ ಮನುಷ್ಯ. ಯಾವತ್ತೂ ಕೂಡ ಪ್ರಕೃತಿ ಯಾವತ್ತೂ ಕೂಡ ಸಮಾಜಕ್ಕಾಗ್ಲಿ, ನುಡಿಗಾಗ್ಲಿ, ಭೂಮಿಗಾಗ್ಲಿ, ದೇಶಕ್ಕಾಗ್ಲಿ ಯಾವತ್ತೂ ಕೂಡ ಅನ್ಯಾಯ ಮಾಡಿರುವಂತದ್ದು ನಾವು ಇಲ್ಲಿ ತನ ನೋಡೋದಿಲ್ಲ. ಅದು ಏನ್ ಕೊಡ್ಬೇಕು ಅದು ಕೊಡ್ತಾ ಇದೆ. ಬೆಳಕು ಕೊಡ್ತಾ ಇದೆ, ಗಾಳಿ ಕೊಡ್ತಾ ಇದೆ, ಹಣ್ಣು ಕೊಡ್ತಾ ಇದೆ, ತರಕಾರಿ ಕೊಡ್ತಾ ಇದೆ, ನೀರು ಕೊಡ್ತಾ ಇದೆ, ಎಲ್ಲವೂ ಕೂಡ ಪ್ರಕೃತಿ ಏನು ಕೊಡ್ಬೇಕು ಅದು ಕೊಡ್ತಾ ಇದೆ. ಆದ್ರೆ ನಿಮಗ ನಾನು ಅನ್ನೋದೇನಂದ್ರೆ, ನೀವೇನು ಪ್ರಕೃತಿ ಕೊಡ್ತಾ ಇದ್ದೀರಿ, ನೀವೇನು ನಿಮ್ಮ ಬದುಕಿನೊಳಗ ಹುಟ್ಟಿದ್ದು ಸಾರ್ಥಕತೆ ಮಾಡ್ಕೊಳ್ಳೋ ಸಲುವಾಗಿ ಏನು ಸಮಾಜಕ್ಕೆ.